ಶ್ರೀ ಸಚಿನ್ ಪಾಂಚಾಳ್ ಇವರ ಆತ್ಮಹತ್ಯೆ ನಿಗೂಢ ಸಾವಿನ ಬಗ್ಗೆ ವಿಷಯ ತಿಳಿದು ವಿಷಾದವಾಗಿದೆ. ಬಡ ಸಮಾಜದಲ್ಲಿ ಹುಟ್ಟಿದ ಯುವಕ ಸಚಿನ್ ಪಾಂಚಾಳ್ ತನ್ನ ಉಪಜೀವನಕ್ಕಾಗಿ ಮಾಡುವ ಕೆಲಸದ ವ್ಯವಹಾರದಲ್ಲಿ ಏನೋ ಏರುಪೇರು ಆಗಿದೆಯೋ ಇದು ನಿಗೂಢ ಸಾವಿನ ಅಂತ್ಯವಾಗಿದೆ. ಅವನನ್ನು ಅವಲಂಬಿತ ಪರಿವಾರದ ಸದಸ್ಯರು ಅನಾಥರಾಗಿ ಬಂದೊಂದಿಗೆ ಪಾಲಾಗುವ ದುಸ್ಥಿತಿ. ಕಾರಣ ದಯಾಳುಗಳಾದ ತಾವು ಈ ಘಟನೆಯ ಬಗ್ಗೆ ಕುಲಂಕುಷವಾಗಿ ತನಿಖೆ ನಡೆಸುವುದರ ಮೂಲಕ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಂಡು ಮೃತ ಸಂತ್ರಸ್ತರ ಕುಟುಂಬದವರಿಗೆ ನ್ಯಾಯ ಒದಗಿಸುವುದರ ಜೊತೆಗೆ ತಮ್ಮ ಸರ್ಕಾರದಿಂದ ಪರಿಹಾರ ಒದಗಿಸಿಕೊಡಬೇಕೆಂದು ವಿಶ್ವಕರ್ಮ ಅಖಿಲ ವತಿಯಿಂದ ಬೀದರ್ ಜಿಲ್ಲೆ ಘಟಿಕ ಮಹಾಸಭಾ ಕರ್ನಾಟಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿವೆ.
ಪಂಚಾಳ್, ತೂಗಾಂವ್, ಭಾಲ್ಕಿ ತಾಲೂಕು ಮತ್ತು ಬೀದರ್ ಜಿಲ್ಲೆಯ ಏನು ಒಬ್ಬ ಯುವಕ, ಬಹಳ ಸಣ್ಣ ವಯಸ್ಸಿನ ಯುವ ಪ್ರತಿಭೆ ಯುವಕ ಏನು ಆತ್ಮಹತ್ಯೆಯನ್ನ ಕೈಗೊಂಡಿದ್ದಾನೆ. ಆ ಆತ್ಮಹತ್ಯೆಯ ಹಿನ್ನೆಲೆಯಲ್ಲಿ ಅವನಿಗೆ ನ್ಯಾಯ ಸಿಗದೇ ಇದ್ದ ಕಾರಣಕ್ಕೆ ಸ್ಥಳೀಯವಾಗಿ ಆ ಆ ಸಮಯದಲ್ಲಿ ಎಫ್ ಐ ಆರ್ ಆಗಲಿಲ್ಲ, ಅದಕ್ಕೆ ಸ ಸ್ಪಂದನೆ ಸಿಗದೇ ಇರೋ ಕಾರಣಕ್ಕಾಗಿ ಇವತ್ತು ನಾವು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ದೇವೆ. ಅದು ಬೀದರ್ ಸ್ಥಳೀಯ ಜಿಲ್ಲೆ ಆಗಿರುವುದರಿಂದ ಇವತ್ತು ಬೀದರ್ನಿಂದ ಪ್ರಾರಂಭವಾಗಿದೆ. ಹೀಗಾಗಿ ಇವತ್ತು ನಾವು ಅಂಬೇಡ್ಕರ್ ವೃತ್ತದಿಂದ ಈ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸುವುದಕ್ಕೆ ಬಂದಿದ್ದೇವೆ. ಏನು ಸಚಿನ್ ಆ ಕುಟುಂಬದ ಆ ಕುಟುಂಬಕ್ಕೂ ಕೂಡ ನಾವು ಇಪ್ಪತ್ತೆಂಟನೇ ತಾರೀಕು ಹೋಗಿ ಆ ದುಃಖದ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಬಾಂಧವರ ಜೊತೆಗೆ ನಾವು ಆ ಕುಟುಂಬಕ್ಕೆ ಹೋಗಿ ಮಾತಾಡಿದಾಗ ಅವರ ದುಃಖ, ಆ ನೋವನ್ನು ನೋಡ್ಲಿಕ್ಕಾಗ್ಲಿಲ್ಲ. ಅವ್ರು ಹೇಳಿದ್ರು, ಗುರುಗಳೇ, ನಮಗೆ ಇವತ್ತಿಗೂ ಕೂಡ ನಮ್ಮ ಮಗನ ಸಾವು, ನಮ್ಮ ತಮ್ಮನ ಸಾವು, ನಮ್ಮ ಆತ್ಮಹತ್ಯೆ ಏನ್ ಮಾಡ್ಕೊಂಡ ಅದು ಒಂದು ಒಂದು ಸರಿಯಾದ ಎಫ್ ಐ ಆರ್ ಕೂಡ ಆಗಿಲ್ಲ ಗುರುಗಳೇ, ನಮಗೆ ನ್ಯಾಯ ಸಿಗಲಿಕತ್ತಿಲ್ಲ ಅಂತಕ್ಕಂಥ ಆ ಮಾತನ್ನ ಕೇಳಿದಾಗ ಹೃದಯ ಕಿತ್ತಿ ಬರುವ ರೀತಿಯೊಳಗಿತ್ತು. ಹೀಗಾಗಿ ಈಗೇನು ಸಿ ಐ ಡಿಗೆ ಒಪ್ಪಿಸಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾವು ಸಿ ಐ ಡಿಗೆ ಬದಲು ಈ ಕೇಸನ್ನ ಸಿ ಬಿ ಐ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಬೀದರ್ ಜಿಲ್ಲೆಯ ವಿಶ್ವಕರ್ಮ ಸಮಾಜ ಬಾಂಧವರು ಇವತ್ತು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದಿಂದ ಹಿಡಿದು ಎಲ್ಲ ಸಂಘ ಸಂಸ್ಥೆಗಳನ್ನು ಒಳಗೊಂಡ ಹಾಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಅವರು ಮನವಿ ಪತ್ರವನ್ನ ಸ್ವೀಕರಿಸುವ ಮುಖಾಂತರ ಈ ಒಂದು ಸಚಿನ್ ಏನು ಆತ್ಮಹತ್ಯೆ ಇದೆ, ಇದಕ್ಕೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಅವರು ಕೂಡ ಸರ್ಕಾರದ ಪ್ರತಿನಿಧಿಯಾಗಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನು ಇವತ್ತು ಮನವಿ ಪತ್ರ ಮನವಿಯನ್ನ ಸಲ್ಲಿಸೋದಕ್ಕೆ ಬಂದಿದ್ದೇವೆ.
ಆಗ್ಲೇಬೇಕು, ಆಗ್ಲೇಬೇಕು. ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಗೆ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಕ್ಕೆ, ಕೆ ಪಿ ನಂಜುಂಡಿ ಅವರಿಗೆ, ಕೆ ಪಿ ನಂಜುಂಡಿ ಅವರಿಗೆ.
ಸಚಿನ್ ಅವರ ಕುಟುಂಬಕ್ಕೆ, ಸಚಿನ್ ಅವರ ಕುಟುಂಬಕ್ಕೆ,
ಎಲ್ಲಿವರೆಗೆ ಹೋರಾಟ?
ಸಚಿನ್ ಅವರ ಕುಟುಂಬಕ್ಕೆ.
ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಎಲ್ಲ ಸಮ ಎಲ್ಲ ಆ, ಪ- ಪಕ್ಷದವ್ರು ಹೇಳ್ತಾರೆ, ನಾವು ರೈತರ ಬೆನ್ನೆಲುಬು, ನೀವು ರೈತರ ಬೆನ್ನೆಲುಬು ಅಂತ ಹೇಳ್ತೀರಿ. ಈ ರೈತರ ಬೆನ್ನೆಲುಬು ಏನಾದರೂ ಮೊದಲನೇ ಬೆನ್ನೆಲುಬಿದ್ರೆ ನಾವು ವಿಶ್ವಕರ್ಮರು ಅಂತಿರ್ತಕ್ಕಂಥ ಈ ಡಿ ಸಿ ಆಫೀಸಲ್ಲಿ ಹೇಳ್ತಾ ಇದ್ದೀನಿ ಗೊತ್ತೇ. ಅದಕ್ಕಾಗಿ ಏನು ಆತ್ಮೀಯ ಬಂಧುಗಳೇ, ನಾವು ಏನಾದರೂ ಈ ಸತ್ಯ ಶುದ್ಧ ಕಾಯಕವನ್ನ ಮಾಡಿ ನಿತ್ಯ ಜ- ನಿಜ ಜೀವನ ಮಾಡುವಂತ ಸಮಾಜ ಇದು. ಅಂತಹ ಒಂದು ಏನು ಕಾಯಕ ಮಾಡುವಂತ ಒಬ್ಬ ಸಚಿನ್ ಒಬ್ಬ ವ್ಯಕ್ತಿಗೆ ಇವತ್ತ ಇಂಥ ಅನ್ಯಾಯ ಆಗಿರತಕ್ಕಂಥದ್ದು ನಮ್ಮ ಸಮಾಜವನ್ನು ಸಹಿಸಲಾರದಂಥದ್ದು ಪರಿಸ್ಥಿತಿ ಬಂದಿದೆ. ಇವತ್ತು ಐದು ಮಂದಿ ಹೆಣ್ಣು ಮಕ್ಕಳು ಆ ಮನೆಯ ದೀಪವನ್ನೇ ಅಡಗಿ ಹೋಗಿದೆ ಅಂತಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾವು. ಆ ಐದು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಏನಾದರೂ ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಹಿಂದುಳಿದ ಸಮಾಜದ ತಾವು ಮುಖ್ಯಮಂತ್ರಿಗಳಾಗಿ ಈ ನಮ್ಮ ಸಮಾಜದವನ್ನು ಏನಾದರೂ ಅಭಿಮಾನ ಇದ್ರೆ ನಿಮ್ಮ ಆ, ಸರ್ಕಾರದಿಂದ ನಮ್ಮ.